Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ನನ್ನ ರಾಜ್ಯಾದ್ಯಂತಿನ ವೀಕ್ಷಕರೆಲ್ಲ Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ಮೇ ತಿಂಗಳಿಗೆ ಬರೋಬ್ಬರ ವಿಧಾನಸಭಾ ಇಲೆಕ್ಷನ್ ಆಗಿ ಎರಡು ವರ್ಷ ಆತು. ಮೊನ್ನೆ ಮೊನ್ನೆನ ಇಲೆಕ್ಷನ ಮೊನ್ನೆಪ್ಪ ಗುಲಾಲ್ ಹರಿಸ್ರು, ಮೊನ್ನೆನ ಹರಿಸಿ ಬಂದಾರ ಅಂತ ಅನ್ನೋತ್ನಾಗ ಎರಡು ವರ್ಷದ ಹೋದದ್ದ ಗೊತ್ತಾಗಿಲ್ಲ. ಒಟ್ಟಾರೆ ನಾವು ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಾಗ ಆರಿಸಿ ಬಂದಂಥ ಶಾಸಕರು ಏನು ಮಾಡತ್ತಾರ, ಬಿದ್ದವ್ರು ಏನು ಮಾಡತ್ತಾರ, ನಿಮ್ಮ ಮುಂದೆ ಒಂದು ವರದಿಯನ್ನು ಇಡ್ತೇವೆ ನಾವು. ಯಾಕಂದ್ರೆ ಬಿದ್ದವರು ನಮಗಷ್ಟ, ಗೆದ್ದವರು ಅಷ್ಟೆ. ಆದ್ರೆ ಅಲ್ಲಿ ಆ ಕ್ಷೇತ್ರದ ಸಮಸ್ಯೆಗಳ ಆತು, ಅಲ್ಲಿ ಬಿದ್ದವ್ರು ಏನು ಮಾಡಬೇಕು, ಯಾವ ರೀತಿ ಅಲ್ಲಿ ಆ ಕ್ಷೇತ್ರದ ಬಗ್ಗೆ ಕಾಳಜಿ. ಬಿದ್ದರೆ ಮತದಾರ ತಿರಸ್ಕಾರ ಮಾಡಿದಾರಂತ ಮನ್ಯಾಗ ಮಲ್ಕೊಳ್ಳೋದಿರೋದಿಲ್ಲ. ಅಲ್ಲಿ ನಿಮಗಾಗಿ ಓಟ್ ಹಾಕಿದಂಥವ್ರು, ನಿಮ್ಮ ಅಭಿಮಾನಿಗಳ, ನಿಮ್ಮ ಪಕ್ಷದ ಕಾರ್ಯಕರ್ತರ, ನಿಮ್ಯಾಗ ಜೀವ ಇಟ್ಟವ್ರು ಇರ್ತಾರೆ, ಅವ್ರನ್ನ ರಕ್ಷಣೆ ಮಾಡೋದನ್ನು ಬಿದ್ದ ಎಮ್ ಎಲ್ ಎಗಳ್ದಿರ್ತದೆ. ಇನ್ನು ಆರಿಸಿ ಬಂದ ಎಮ್ ಎಲ್ ಎಗಳು ಆ ಕ್ಷೇತ್ರಕ್ಕೆ ಈ ಗ್ಯಾರಂಟಿ ಯೋಜನೆದಾಗ ದುಡ್ಡೇ ಬರುವಾತಂತೇಳಿ ಸುಳ್ಳು ಹೇಳ್ಕೋತ ಕುಂಡುದ್ರಾಗೂ ಅರ್ಥ ಇಲ್ಲ. ಏನಾದ್ರೂ ಕೆಲವೊಂದು ಫಂಡ್ಗಳು ಆ ಶಾಸಕರಿಗಾಗೇ ಇರ್ತಾವು. ಅಂಥ ಫಂಡ್ಗಳು ತಂದು ನೀವು ಏನು ಮಾಡತ್ತೀರಿ ಅನ್ನೋದು. ನಾವು ಎರಡು ನೂರ ಇಪ್ಪತ್ನಾಲ್ಕು ಕ್ಷೇತ್ರದ ಎಲ್ಲ ಬಿದ್ದ ಆರಿಸಿ ಬಂದವ್ರದ ಈಗ ಫಸ್ಟು ಕ್ಯಾನ್ರಾ ಕ್ಷೇತ್ರದ ಖಾನಾಪುರ ತಾಲೂಕಿನ ಬಗ್ಗೆ ಅಲ್ಲಿಂದ ಶುರು ಮಾಡಿಬಿಡ್ತೇವೆ. ಅಂದ್ರೆ ಬಾರ್ಡ್ರ್ ಆಗ್ತೈತೆ ಅದು. ಅಲ್ಲಿಂದ ನಾವು ಮುಂದೆ ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೆ ಹೋಗ್ತೇವೆ. ಈ ಖಾನಾಪುರ ಕ್ಷೇತ್ರದ ಮತದಾರರ ಬಹುತೇಕ ಈ ಮರಾಠ ಭಾಷಿಕರಿಲ್ಲಿ. ಇನ್ನೂ ಕೆಲವೊಂದು ಹಳ್ಳಿಗೆ ಮೂಲಭೂತ ಸೌಕರ್ಯಗಳು ಇಲ್ಲ. ಪಶ್ಚಿಮ ಘಟ್ಟದ ಇದರಲ್ಲಿ ಸಿಕ್ಕ ನರಳಾಡತೈತೆ ಅದು. ಇವತ್ತು ಕೆಲವೊಂದು ಮಳೆಗಾಲದಾಗ ದವಾಖಾನೆಗೆ ಹೋಗ್ಬೇಕಾದ್ರೆ ಅಲ್ಲಿ ಹೆಣ್ಮಕ್ಳನ್ನ ಗಂಡು ಮಕ್ಕಳನ್ನ ಪೇಷಂಟ್ಗಳನ್ನ ಹೊತ್ಕೊಂಬಂದು ಒಂದು ಏಳೆಂಟು ಕಿಲೋ ನಡ್ಕೊಂಬಂದು ದವಾಖಾನೆಗೆ ಸೇರಿಸ್ಬೇಕಾದಂಥ ಪರಿಸ್ಥಿತಿ ಇನ್ನೂ ಖಾನಾಪುರ ತಾಲೂಕಿನಾಗ ಆಗೈತೆ. ಅಲ್ಲಿ ಅಶೋಕ್ ಪಾಟೀಲ್ರ ಎಮ್ ಎಲ್ ಎ ಆದವ್ರು ಎರಡು ಮೂರು ಬಾರಿ, ಅರವಿಂದ್ ಪಾಟೀಲ್ರ ಆದವ್ರ, ರೇಮಾಣಿ ಬಿ ಜೆ ಪಿಯಿಂದ ಆದವ್ರ, ಅಂಜಲಿ ನಿಂಬಾಳ್ಕರ್ ಅವರು ಒಮ್ಮೆ ಶಾಸಕರಾದವ್ರ, ಒಮ್ಮೆ ಪಕ್ಷೇತರ ಕುಂತವ್ರ. ಮೊನ್ನೆ ಪಾಪ ಅಂಜಲಿ ನಿಂಬಾಳ್ಕರ್ ಅವರ ಈ ವಿಠಲ್ ಸುಮಣ್ಣ ಹಲ್ಗೇಕರ್ ಅಂತೇಳಿ ಒಂದು ಬ್ಯಾಂಕ್ ನಡೆಸ್ತಾರೆ ಇವರ ಬ್ಯಾಂಕು. ಅಲ್ಲಿಂದ ಖಾನಾಪುರ ಭಾಗ್ಯಲಕ್ಷ್ಮಿ ಸಕ್ರೆ ಫ್ಯಾಕ್ಟ್ರಿ ಲೀಸ್ ಮ್ಯಾಗ ತೊಗೊಂಡು ನಡ ನಡ್ಸತ್ತಾರು. ಒಬ್ಬ ಸಾಮಾನ್ಯ ಹಳ್ಳಿಯ ಹುಂಬ ರೈತನ ಮಗ ಅವ ವಿಠಲ್ ಸೋಮಣ್ಣ ಹಲ್ಗೇಕರ. ಇನ್ನೂ ಶಾಸಕರ ಅಧಿಕಾರ ವ್ಯಾಪ್ತಿ ಏನೈತಿ, ಶಾಸಕರಂದ್ರೆ ಹೆಂಗಿರಬೇಕು, ಹೆಂಗೆ ಕೆಲಸ ಮಾಡಿಸ್ಕೋಬೇಕು ಅನ್ನೋದು ಅವ್ರು ಇನ್ನೂ ಟ್ರೈನಿಂಗ್ ತೊಗೋಬೇಕು ಬಾಪ. ಅಲ್ಲಿ ಈಗ ದಿಢೀರ್ ಅಂತೇಳಿ ಅಂಜಲಿ ನಿಂಬಾಳ್ಕರ್, ಹೇಮಂತ್ ನಿಂಬಾಳ್ಕರ್ ಅವ್ರ ಪತ್ನಿ, ಈ ಮೊನ್ನೆ ಬಿದ್ದ ನಂತರ ಒಂದು ಸಭಾ ಮಾಡಿ ನಾನು D C C ಬ್ಯಾಂಕ ಚುನಾವಣೆಗೆ ಸ್ಪರ್ಧೆ ಮಾಡ್ತೇನೆ ಅಂತೇಳಿ ಹೇಳಿಕೆ ಕೊಡ್ತಾರೆ ಅಂಜಲಿ ನಿಂಬಾಳ್ಕರ್ ಅವರು ಖಾನಾಪುರದಾಗ. ಯಾಕಂದ್ರೆ ಕಳೆದ ಬಾರಿ D C C bank ಇಲೆಕ್ಷನ್ದಾಗ ಒಂದೇ ಓಟ್ದಿಂದ ಬಿದ್ದಿದ್ರು ಅವರು. ಇವತ್ತು ಅಂಜಲಿ ನಿಂಬಾಳ್ಕರ್ ಅವರ ಅಲ್ಲೇ ಕ್ಷೇತ್ರದಾಗ ಅಡ್ಡಾಡಿದ್ರೆ ಅವ್ರಿಗೆ ಭವಿಷ್ಯ ಐತಿ. ಯಾಕಂದ್ರೆ ನನ್ನ ಐವತ್ನಾಲ್ಕು ಸಾವಿರ ಲೀಡ್ಲಿ ಕೆಡವಿದಾರಂತೇಳಿ ಮನೀಶ್ ಹೆಚ್ಚು ಏನೂ ಮಾಡೋಕ್ಕಾಗೋದಿಲ್ಲ. ಅಂಜಲಿ ನಿಂಬಾಳ್ಕರ್ ಅವರ ಒಂದು ಬಿದ್ದರೂ ಕೂಡ ಅವ್ರದೇ ಸರ್ಕಾರದ ಫಂಡ್ ತಂದು ಹಾಕ್ಸುವಂಥ ತಾಕತ್ತೈತೆ. ಅವರೇ ಉದ್ಘಾಟನೆ ಭಾಳಷ್ಟು ಕಟ್ಟಡ ಕಾಮಗಾರಿಗಳನ್ನ ಮಾಡಿದರು. ಆದ್ರೆ ಅವ್ರು ಬಿದ್ದರಿಂದ ಆ ಕಟ್ಟಡ ಕಾಮಗಾರಿಗಳು ಭಾಳ ನಿಂತಿದ್ದು, ಅದನ್ನು ಮಾಡ್ಸತ್ತಾರ ಅವರು. ಬಟ್ ಸೋಮಣ್ಣ ಹಲಗೇಕರ್ ಬಿ ಜೆ ಪಿಯ ಆ ಒಂದು ಶಾಸಕರಿಗೆ ಸರಿಯಾಗಿ ಕೌಂಟ್ರ್ ಕೊಡತ್ತಿಲ್ಲ. ಅಲ್ಲಿ ಈ ಒಂದು ಯೋಜನೆಗಳನ್ನು ಸರ್ಕಾರ ಕೊಡುವಂಥ ಯೋಜನೆಗಳು ಅವರ ತರಾಕ ವಿಫಲರಾಗಿದ್ದಾರೆ ಅಂತ ಹೇಳೋದಕ್ಕೆ ಅಂಜಲಿ ನಿಂಬಾಳ್ಕರ್ ವಿಫಲರಾಗಿದ್ದಾರಂತೆ ಅಲ್ಲಿ ಕಾಂಗ್ರೆಸ್ ಮಂದಿನ ಮಾತಾಡತ್ತಾರೆ. ಅದಕ್ಕೆ ಒಟ್ಟಾರೆ ಅಲ್ಲಿ ಪರಿಸ್ಥಿತಿ ಹಿಂಗೈತಿ. ಅಲ್ಲಿ ಇನ್ನೊಬ್ಬ ಈ ಬಾಗವಾನ್ ನಾಸಿರ್ ಪಾಪುಲಾ ಸಾಬಾ ಅವರು ಕೂಡ ಅಲ್ಲಿ ಭಾಳ ಸಲ ಸ್ಪರ್ಧಾ ಮಾಡಿದವರ, ಅವರು ಹದಿನೈದು ಸಾವಿರ ಓಟ್ ತೊಗೊಂಡಿದ್ರು. ಆದ್ರೆ ಮುಂದಿನ ಸಾರಿ ಇಲ್ಲಿ ಏನು ಮಾಡ್ಕೋಬೇಕನ್ನೋದು ಅಂಜಲಿ ನಿಂಬಾಳ್ಕರ್ ಅವರ ಕ್ಷೇತ್ರದಾಗ ಉಳಿದ್ರೆ ಅವ್ರಿಗೆ ಭವಿಷ್ಯ ಐತಂತ ಅವ್ರು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಹೇಳಿದ್ದ ನಿಮ್ಮ ಮುಂದೆ ಹೇಳತ್ತೇನೆ. ಮತ್ತು ಈ ವಿಠಲ್ ಸೋಮಣ್ಣ ಹಲಗೇಕರ್ ಸಂಭಾಯ್ತಪ್ಪ, ಯಾರು ಉಸಾಬರಿ ಮಾಡಲ್ಲ ಮಾಡವ ಅಲ್ಲ ಅನ್ನೋದು ಬಿ ಜೆ ಪಿ ಕಾರ್ಯಕರ್ತರಲ್ಲಿ ಐತೆ. ಒಟ್ಟಾರೆ ಎರಡು ವರ್ಷ ಅಂಕೆ ಆಗಿದಾವು. ಮುಂದಿನ ನಿರ್ಮಾಣದಾಗ ಏನು ತಿರುತ್ತೈತೆ ನೋಡೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.